ಆತ್ಮೀಯರೇ ನಮಸ್ಕಾರ, ಹೇಗಿದೆ ನೋಡಿ. ಕಾಂಗ್ರೆಸ್ಸಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿದೆಯಲ್ಲ, ಆದರೆ ಬಿಜೆಪಿ ಹೈಕಮಾಂಡ್ ನಾಯಕರನ್ನೇ ನೋಡಿ, ಅವರು ಯಾಕೆ ಇದರ ಲಾಭವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ? ಸ್ಟೇಟ್ ಲೀಡರ್ಸ್ ಅಂತೂ ನಿಮಗೆ ಚೆನ್ನಾಗಿ ಗೊತ್ತಿದೆ, ವಿಜಯೇಂದ್ರ ಒಂದು ಧ್ರುವ, ವಿರೋಧಿ ಬಣ ಮತ್ತೊಂದು ಧ್ರುವ. ಇದರ ನಡುವೆ ಸಂಸದರು ಅವ್ರ ದಿಕ್ಕಲ್ಲಿ ಅವರಿದ್ದಾರೆ, MLAಗಳು ಏನೋ ಸೆಷನ್ನು ಮತ್ತೊಂದು ಅಂತಲೇ ಓಡಾಡ್ಕೊಂಡಿದ್ದಾರೆ. ಬಿಟ್ಟರೆ ಯಾರೂ ಕೂಡ ಸಾಂಘಿಕವಾಗಿ ಸಂಘಟಿತವಾಗಿ ಹೋರಾಟ ಮಾಡುವಂಥ ಮೂಡು ತೋರಿಸ್ತಾ ಇಲ್ಲ. ಸಿದ್ದರಾಮಯ್ಯನವರು ಹಾಗೂ DK Shivakumar ನಡುವಣ ಕುರ್ಚಿ ಕಿತ್ತಾಟದ ಲಾಭವನ್ನು ಪಡೆದುಕೊಳ್ಳುವಂಥ ಮೂಡಲ್ಲೂ ಇಲ್ಲ. ತಮ್ಮ ಪಾಡಿಗೆ ತಾವು ಅಂತಲೇ ಓಡಾಡ್ಕೊಂಡಿದ್ದಾರೆ. ಆ ರೀತಿ ಪರಿಸ್ಥಿತಿಗೆ ಬಂದಿದೆ. ಆದರೆ ಹೈಕಮಾಂಡ್ ಯಾಕೆ ಸುಮ್ಮನಿದೆ? ಸರಿ, ಇವರೇನೋ ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ ಅಂತ ಹೇಳಿ ಏನು ಮಾಡ್ತಾ ಇಲ್ಲ ಅಂತ ಅನ್ಕೊಳ್ಳೋಣ. ಆದರೆ ಹೈಕಮಾಂಡ್ ಯಾಕೆ ಸುಮ್ಮನಿದೆ? ಹೈಕಮಾಂಡ್ ಯಾಕೆ ಯಾವ ರೀತಿಯಲ್ಲೂ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳ ಲಾಭವನ್ನು ಪಡೆಯುವಂಥ ಪ್ರಯತ್ನ ಮಾಡ್ತಾ ಇಲ್ಲ? ಲಾಭ ಪಡೆಯೋದು ಅಂದರೆ ಅವರೇನು ಸರ್ಕಾರನೇ ರಚನೆ ಮಾಡಬೇಕು ಅಂತೇನಿಲ್ಲ, ಆದರೆ ಕೆಲವು ತಂತ್ರಗಳನ್ನ ಬಳಸ್ತಾರೆ. ನೀವು ನೆನಪು ಮಾಡ್ಕೊಳ್ಳಿ, ಈ ಹಿಂದೆ 2008ರಿಂದ 2013ರ ನಡುವೆ ಕರ್ನಾಟಕದಲ್ಲಿ BJP ಅಧಿಕಾರದಲ್ಲಿದ್ದಾಗ ಕೇಂದ್ರದಲ್ಲಿದ್ದಂತಹ ಕಾಂಗ್ರೆಸ್ ಯಾವ ರೀತಿ ಆಟ ಆಡ್ಬಿಡ್ತು ಅಂದರೆ, ಇಲ್ಲಿ BJP ಪಕ್ಷವೇ ಒಡೆದು ಹೋಗ್ಲಿಕ್ಕೆ ಕಾರಣ ಆಯಿತು. ಯಡಿಯೂರಪ್ಪನವ್ರು ಪಾರ್ಟಿ ಬಿಡಂಗೆ ಮಾಡಿದ್ರು. ಅದು ಸೋನಿಯಾ ಗಾಂಧಿ ಅವರ ಹುಟ್ಟುಹಬ್ಬದ ದಿನವೇ ಹಾವೇರಿಯಲ್ಲಿ ಕರ್ನಾಟಕ ಜನತಾ ಪಕ್ಷದ ಘೋಷಣೆ ಆಯಿತು. ಅಷ್ಟರ ಮಟ್ಟಿಗೆ ಇಲ್ಲಿನ ಪಾಲಿಟಿಕ್ಸ್ನ ಲಾಭವನ್ನು ಪಡೆದುಕೊಳ್ತು ಕಾಂಗ್ರೆಸ್. ಆದರೆ BJP ಯಾಕೆ ಸುಮ್ಮನಿದೆ? ಇಂಡೈರೆಕ್ಟ್ ಆಗು ಯಾವುದೇ ಲಾಭವನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಯಾಕೆ? ಹೈಕಮಾಂಡ್ ತಲೆಯಲ್ಲಿ ಇರೋದೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಕಾರಣದಲ್ಲಿ ಸಾಮಾನ್ಯವಾಗಿ ಯಾವಾಗ ಎದುರಾಳಿ ಪಕ್ಷದಲ್ಲಿ ಬಹಳ ಗೊಂದಲ ಇರುತ್ತೆ, ಇನ್ಫೈಟ್ ಇರುತ್ತೆ, ಪರಸ್ಪರ ಸಂಘರ್ಷ, ಕಚ್ಚಾಟ, ಕಿತ್ತಾಟ ತೀವ್ರವಾಗಿರುತ್ತೆ, ಸಹಜವಾಗಿ ಅದರ ಲಾಭ ಪಡೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಎದುರಾಳಿ ಪಕ್ಷದವರು ಆ ಲಾಭ ಪಡೆಯುವಂಥ ಪ್ರಯತ್ನವನ್ನು ಮಾಡಿಯೇ ಮಾಡ್ತಾರೆ. ಆದರೆ ಯಾಕೆ BJP high command ಮೌನವನ್ನು ತಾಳಿದೆ? ಯಾವುದೇ ತೀರ್ಮಾನ ಮಾಡ್ತಾ ಇಲ್ಲ, ಏನಾದರೂ ಆ್ಯಕ್ಷನ್ ತಗೋತಾ ಇಲ್ಲ, ಇಲ್ಲಿನ ರಾಜಕೀಯ ಲಾಭವನ್ನು ಪಡೆಯುವಂಥ ಯಾವುದೇ ಹೆಜ್ಜೆಯನ್ನು ಮುಂದಿಡ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಅಂದರೆ ಅವರೂ ಒಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ. BJP high command ಕರ್ನಾಟಕದ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೋಬೇಕು ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡದ್ದಾಗಿದೆ. ಹಾಗೂ 2028ಕ್ಕೆ ಅವರ ಸ್ಟ್ರಾಟಜಿಯೂ ರೆಡಿಯಾಗಿದೆ. ಈಗ ಅವರ ಪ್ರಯಾರಿಟಿ ಇರೋದು 5 ರಾಜ್ಯಗಳ ಚುನಾವಣೆ. ಈಗ ವೆಸ್ಟ್ ಬೆಂಗಾಲ್, ಕೇರಳ, ತಮಿಳುನಾಡು, ಅಸ್ಸಾಂ, ಪುದುಚೇರಿ 5 ರಾಜ್ಯಗಳ ಚುನಾವಣೆ ಇದೆ ಮೇ ತಿಂಗಳಲ್ಲಿ. ಅದು ಅವರ ಪ್ರಯಾರಿಟಿ ಇರುವಂಥದ್ದು. ಹಾಗಿರುವಾಗ ಅವರು ಅದನ್ನು ಬಿಟ್ಟು ಈಗ ಕರ್ನಾಟಕದ ಕಡೆ ತಲೆ ಹಾಕ್ಲಿಕ್ಕೆ ರೆಡಿ ಇಲ್ಲ. ಹಾಗಾದರೆ ಕರ್ನಾಟಕದ್ದು ಏನಾದರೂ ಒಂದು ತೀರ್ಮಾನ ಅಂತ ಮಾಡಬೇಕಲ್ಲ. ಕರ್ನಾಟಕ ಇನ್ನೊಂದು ವರ್ಷ ಕಳೆದ್ರೆ, 27 ಕಳೆದ್ರೆ 28ರಲ್ಲಿ ಎಲೆಕ್ಷನ್ ಬಂದು ಬಿಡುತ್ತೆ. ಸೊ ಹೆಚ್ಚು ಕಡಿಮೆ 2 ವರ್ಷ ಲೆಕ್ಕ ಅಂತ ಅನ್ಕೊಳ್ಳಿ. ಹೀಗಿರುವಾಗ ಯಾಕೆ ಕೈ ಕಟ್ಕೊಂಡು ಸುಮ್ಮನೆ ಕೂತಿದ್ದಾರೆ?
ಹಾಗೆ ಹೈಕಮಾಂಡ್ ಯಾರ ಪರವಾಗಿದೆ? ನೇರವಾಗಿ ವಿಜಯೇಂದ್ರ ಪರವಾಗಿದೆಯೋ ಅಥವಾ ಅವರ ವಿರೋಧಿ ಬಣ ಭಾಳ ದೊಡ್ಡ ಟೀಮೇ ಆಗಿದೆಯಲ್ಲ ಈಗ, ಅವ್ರ ಪರವಾಗಿದೆಯೋ ಅಥವಾ ತಟಸ್ಥ ಬಣದ ಪರವಾಗಿದೆಯೋ, ಯಾರ ಪರವಾಗಿದೆ ಹೈಕಮಾಂಡ್? ನೋಡಿ, ಮೊದಲನೇದಾಗಿ BJP high command Vijayendra ಪರವಾಗಿಯೂ ಇಲ್ಲ, ವಿರೋಧಿ ಬಣದ ಪರವಾಗಿಯೂ ಇಲ್ಲ, ತಟಸ್ಥರ ಪರವಾಗಿಯೂ ಇಲ್ಲ. ನೋಡಿ, ಒಂದು ವೇಳೆ ವಿಜಯೇಂದ್ರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದೇ ಆದರೆ ಅವ್ರು ಯಾರನ್ನೂ ಕೇರ್ ಮಾಡೋ ಅಗತ್ಯ ಇರಲಿಲ್ಲ, ಅವ್ರನ್ನ ಎಲೆಕ್ಟೆಡ್ ಸ್ಟೇಟ್ ಪ್ರೆಸಿಡೆಂಟ್ ಅಂತಲೇ ಮಾಡಿಬಿಡ್ತಾ ಇದ್ರು. ಇವತ್ತಿಗೂ ವಿಜಯೇಂದ್ರ ಎಲೆಕ್ಟೆಡ್ ಸ್ಟೇಟ್ ಪ್ರೆಸಿಡೆಂಟ್ ಅಲ್ಲ, ಚುನಾಯಿತ ರಾಜ್ಯಾಧ್ಯಕ್ಷ ಅಲ್ಲ, ಅವ್ರನ್ನ ಹೈಕಮಾಂಡ್ ನೇಮಕ ಮಾಡಿದೆ, ಅವರು ನೇಮಿಸಿದಂತಹ ರಾಜ್ಯಾಧ್ಯಕ್ಷ. ಹೀಗಾಗಿ ಏನೇ ಇದ್ದರೂ, ಉಳಿದದ್ದು ಏನೇ ಇರಲಿ, ಹೈಕಮಾಂಡ್ ಏನೋ ಗಟ್ಟಿಯಾಗಿ ವಿಜಯೇಂದ್ರ ಜೊತೆ ನಿಂತು ಬಿಟ್ಟಿದೆ ಅನ್ನೋ ಮೆಸೇಜ್ ಇದರಿಂದ ಕನ್ವೆ ಆಗಿಲ್ಲ. ಹಾಗಾದರೆ ವಿರೋಧಿ ಬಣದ ಪರವಾಗಿ ಏನಾದರೂ ಗಟ್ಟಿಯಾಗಿದೆಯಾ? ಹ್ಯಾಕ್ ಸಾಧ್ಯ? ಯತ್ನಾಳ್ ಅವ್ರನ್ನೇ ಉಚ್ಚಾಟನೆ ಮಾಡಿದ ಮೇಲೆ ಈ ಕಡೆ ಈಗ ರಮೇಶ್ ಜಾರಕಿಹೊಳಿ ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಭಾಳ ದೊಡ್ಡ ಟೀಮ್ ಮಾಡ್ಕೊಂಡಿದ್ದಾರಲ್ಲ, ಸಿದ್ದೇಶ್ವರ್ ಇರ್ಬೋದು, ಜೊಲ್ಲೆ ಅವರಿರ್ಬೋದು, ಭಾಳ ಜನ ಇದ್ದಾರೆ. ಅವರೆಲ್ಲರ ಸಾಂಘಿಕ ಪ್ರಯತ್ನದ ನಂತರವೂ ಕೂಡ ಹೈಕಮಾಂಡ್ ಅವರ ಬೇಡಿಕೆಗೆ ಇವತ್ತಿನವರೆಗೂ ಸೊಪ್ಪು ಹಾಕಿಲ್ಲ, ರಾಜ್ಯಾಧ್ಯಕ್ಷನ ಬದಲಾವಣೆ ಮಾಡಿಲ್ಲ. ವಿಜಯೇಂದ್ರ ಹೆಂಗಿದ್ದಾರೋ ಹಾಗೆ ಕಂಟಿನ್ಯೂ ಆಗ್ಲಿಕ್ಕೆ ಬಿಟ್ಟಿದ್ದಾರೆ. ಇವ್ರು ಹೋದಾಗೆಲ್ಲ ಇವರ ಅಹವಾಲನ್ನ ಕೇಳ್ತಾ ಇದ್ದಾರೆ ಅಷ್ಟೇ. ಮತ್ತು ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಬಂದರು. ಅಲ್ಲೂ ಕೂಡ ಅಮಿತ್ ಶಾ ಅವರು ಯಾವ ಗುಟ್ಟನ್ನೂ ಬಿಟ್ಕೊಡ್ಲಿಲ್ಲ. ಕರ್ನಾಟಕದ ಪರಿಸ್ಥಿತಿಯನ್ನು ವಿವರಿಸಿದ ನಂತರವೂ ಕೂಡ ಅವರು we are not interested ಅನ್ನೋ ರೀತಿಯ ಒಂದು ಸಂದೇಶವನ್ನೇ ಕೊಟ್ಟು ಕಳಿಸಿದ್ದಾರೆ. ಈಗ ನಾವು ಅದ್ರ ಕಡೆ ತಲೆ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲ, ಏನಾಗುತ್ತೋ ಆಗಲಿ, ಇನ್ನೂ 2 ವರ್ಷ ಇದೆಯಲ್ಲ ನೋಡ್ಕೊಳ್ಳೋಣ ಅನ್ನೋ ರೀತಿಯ ಮಾತನ್ನು ಆಡಿದ್ದಾರೆ. ಸದ್ಯಕ್ಕೆ ಯಾವ ತೀರ್ಮಾನವೂ ಇಲ್ಲ ಅನ್ನೋ ರೀತಿಯ ಸಂದೇಶವನ್ನೇ ಅವರು ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದು ಕ್ಲಿಯರ್, ಕರ್ನಾಟಕದ ವಿಚಾರದಲ್ಲಿ ಯಾವ ಬಣದ ಪರವಾಗಿ ಆಗಲಿ, ಯಾವುದೇ ನಾಯಕರ ಪರವಾಗಿ ಆಗಲಿ ಹೈಕಮಾಂಡ್ ತೀರ್ಮಾನ ಮಾಡ್ತಾ ಇಲ್ಲ, ನಿರ್ಧಾರವನ್ನು ಪ್ರಕಟಿಸ್ತಾ ಇಲ್ಲ. ಹಾಗಾದರೆ ಹೈಕಮಾಂಡ್ನ ಆಲೋಚನೆ ಏನು? ಅವರು ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ನೋಡೋಣ, ಸಿದ್ದರಾಮಯ್ಯ ಹಾಗೂ DK Shivakumar ನಡುವಣ ಈ ಇನ್ಫೈಟ್ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಏನಾಗುತ್ತೆ, ಯಾವ ಲೆವೆಲ್ಲಿಗೆ ಹೋಗ್ಬೋದು? ನಾವೇನೋ ಮಾಡಿದ್ವಿ ಅನ್ನೋದು ಆಗಬಾರ್ದು, ಅದಾಗಿ ಏನಾಗುತ್ತೆ? They are waiting. ಯಾಕಂದರೆ ಇನ್ನೂ ಭಾಳ ಟೈಮ್ ಇದೆ. ಒಂದು ವರ್ಷ ಇದ್ದಾಗ ಅವರು ಎಂಟ್ರಿ ಆಗಿ ಏನು ಮಾಡ್ಬೋದು ಅನ್ನೋದನ್ನ ಆಲೋಚನೆ ಮಾಡ್ತಾರೆ. It's too early. ಈಗಂತೂ ಅವ್ರು ಕೈ ಹಾಕಲ್ಲ. ಅವರು ಕೈ ಹಾಕದೇ ಇಲ್ಲೇನಾದರೂ ತನ್ನಿಂದ ತಾನೇ ಈಗ ಪಾರ್ಟಿ ಡಿವೈಡ್ ಆಗುವಂಥದ್ದು ಮತ್ತೊಂದೋ ಮಗದೊಂದೋ ಏನೋ ಒಂದಿಷ್ಟು ಕಾಂಗ್ರೆಸ್ ಇನ್ಫೈಟಿಂದ ಡ್ಯಾಮೇಜ್ ಆಯಿತು ಅನ್ನೋದಾದರೆ ಅದಕ್ಕಿಂತ ಸುವರ್ಣಾವಕಾಶ ಇನ್ನೊಂದೇನಿದೆ? ನಾವೇನೋ ಮಾಡದೆ ಅವರವರೇ ಕಿತ್ತಾಡ್ಕೊಂಡು ಹಾಳು ಮಾಡ್ಕೊಂಡ್ರು ಅನ್ನೋದಿದೆಯಲ್ಲ, ಅದೇ ಅವ್ರಿಗೆ ದೊಡ್ಡ ಅಸ್ತ್ರವಾಗುತ್ತೆ ಚುನಾವಣೆಗೆ. ಹೀಗಾಗಿಯೇ ಉದ್ದೇಶಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ಕರ್ನಾಟಕದ ಎಲ್ಲ ರಾಜಕೀಯ ಚಟುವಟಿಕೆಗಳಿಂದ ಹೈಕಮಾಂಡ್ ಒಂದು ಅಂತರವನ್ನು ಕಾದುಕೊಂಡಿದೆ.
ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಇದರ ಲಾಭ ನಮಗೆ ಸಿಕ್ಕೇ ಸಿಗುತ್ತೆ ಅಂತ. ಯಾವಾಗ ಕಾಂಗ್ರೆಸ್ 140ರ ಗಡಿಯನ್ನು ಮುಟ್ತೋ ಆಗಲೇ ಅಂದ್ಕೊಂಡ್ರು ಇದು ಒಳ್ಳೇದಕ್ಕಲ್ಲ ಅಂತ ಹೇಳಿ. ಯಾಕಂದರೆ ಕಾಂಗ್ರೆಸ್ಸಿಗೆ ಯಾವಾಗ ಯಾವಾಗೆಲ್ಲ ಅತಿ ಹೆಚ್ಚು ಸೀಟ್ಗಳು ಬಂದಿದೆಯೋ ಆಗೆಲ್ಲ ಪಕ್ಷ ಒಡೆದು ಹೋಗಿದೆ. ಇದು ಇತಿಹಾಸ. ಹೀಗಿರುವಾಗ ಈ ಬಾರಿಯೂ ಕೂಡ ಹಿಸ್ಟ್ರಿ ರಿಪೀಟ್ ಆಗಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವೇನೋ ಎಂಟ್ರಾಗಿ ಆಯಿತು ಅನ್ನೋದಕ್ಕಿಂತ ಅದಾಗಿ ಆಯಿತು ಅನ್ನೋದು ಬಹಳ ಪ್ರಬಲವಾದ ಅಸ್ತ್ರ ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಈಗ ತಕ್ಷಣಕ್ಕೆ ಯಾವುದೇ ತೀರ್ಮಾನವನ್ನು ಮಾಡ್ತಾ ಇಲ್ಲ. ಇನ್ನೂ 6 ತಿಂಗಳು ಹೈಕಮಾಂಡ್ ಯಾವ ತೀರ್ಮಾನವನ್ನೂ ಮಾಡಲ್ಲ. 6 ತಿಂಗಳ ನಂತರ ಏನಾಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ನೋಡ್ತಾರೆ. ಅದಾದ ನಂತರ 26 ಕಳಿಬೇಕು, 26ರ ಎಂಡ್ ನವೆಂಬರ್ ಹೊತ್ತಿಗೆ ಏನಾದರೂ ಒಂದು ತೀರ್ಮಾನವನ್ನು ಮಾಡ್ಬೋದು. ಅಲ್ಲಿಯವರೆಗೂ ಯಾವ ತೀರ್ಮಾನವನ್ನು ಮಾಡಲ್ಲ, ಕ್ರಿಸ್ಟಲ್ ಕ್ಲಿಯರ್. ಹಾಗಾದರೆ ಅಲ್ಲಿವರೆಗೂ ಹೇಗೆ ಹೀಗೆ ಹೀಗೇ ತಳ್ಕೊಂಡು ಹೋಗ್ತಾ ಇರ್ತಾರೆ. ಚುನಾವಣೆಗಳು ಬಂದರೆ ಯಾವ ಚುನಾವಣೆ, ಯಾವುದೋ ಒಂದು GBA BBMP election ಬಿಟ್ಟರೆ ZPTP ತುಂಬ ತಲೆ ಕೆಡಿಸ್ಕೊಳ್ಳಲ್ಲ ಹೈಕಮಾಂಡ್. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅಸೆಂಬ್ಲಿ ಎಲೆಕ್ಷನ್ ನಡೆಯೋದೇ ಬೇರೆ ರೀತಿಯಲ್ಲಿ ಹಾಗೂ 2029ರ ಲೋಕಸಭಾ ಚುನಾವಣೆಯೂ ನಡೆಯೋದು ಬೇರೆ ರೀತಿಯಲ್ಲಿ. ಆಗ ಅದಕ್ಕೆ ನಾವೇನು ಮಾಡೋಕೋ ಮಾಡ್ತೀವಿ. ಯಾಕಂದರೆ ಹಿಂದೆ ಒಂದು ಬಣದ ಪರವಾಗಿ ನಿಂತು ಅದರ ಪರಿಣಾಮ ಏನಾಯಿತು ಅನ್ನೋದು 2023ರ ಚುನಾವಣೆಯಲ್ಲಿ ಗೊತ್ತಾಗಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ರಿಸಲ್ಟ್ ಸಿಕ್ಕೋಗ್ಬಿಟ್ಟಿದೆ ಆಗಲೇ. ಯಡಿಯೂರಪ್ಪನವ್ರನ್ನ ಇಳಿಸಿದ್ದು, ಬೊಮ್ಮಾಯಿಯವ್ರನ್ನ CM ಮಾಡಿದ್ದು, ನಳಿನ್ ಕುಮಾರ್ ಕಟೀಲ್ ಅವರನ್ನೇ 2023ರ ವಿಧಾನಸಭಾ ಚುನಾವಣೆಯವರೆಗೂ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿದ್ದು, ಇದೆಲ್ಲದರ ಪರಿಣಾಮ ಏನಾಯಿತು ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವರು ಈಗ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅದೇ ಕಾರಣಕ್ಕಾಗಿ BL Santosh ಅವರು ಕೂಡ ಯಾವುದೇ ಮಾತನಾಡ್ತಾ ಇಲ್ಲ, ಕರ್ನಾಟಕ ಕಡೆ ತಲೆ ಹಾಕ್ತಿಲ್ಲ ಅಂದರೆ ಅದೇ ಕಾರಣಕ್ಕಾಗಿ. ಯಾಕಂದರೆ 2023ರ ವಿಧಾನಸಭಾ ಚುನಾವಣೆಯವರೆಗೂ ಕೂಡ ಅವ್ರು ಹೇಳಿದ್ದೆಲ್ಲವನ್ನೂ ಹೈಕಮಾಂಡ್ ಮಾಡ್ತು. ಫೈನಲಿ ಸಿಕ್ಕ ರಿಸಲ್ಟ್ ಏನು ಅದನ್ನು ನೋಡಿ ಈಗ ಅವರೂ ಒಂದು ಅಂತರವನ್ನು ಕಾದ್ಕೊಂಡಿದ್ದಾರೆ, ಹೈಕಮಾಂಡು ಕೂಡ ಒಂದು ಅಂತರವನ್ನು ಕಾದ್ಕೊಂಡಿದೆ. ಹಾಗಾದರೆ ಯಾವಾಗ ಆಕ್ಟಿವ್ ಆಗ್ತಾರೆ? ನಾನು ಹೇಳ್ದಲ್ಲ, 2027ರಲ್ಲಿ ಕರ್ನಾಟಕದ ಬಗ್ಗೆ ಒಂದು ಕಾರ್ಯತಂತ್ರದೊಂದಿಗೆ ಬರ್ತಾರೆ. ಅದಾದಮೇಲೆ ನಿಜವಾದ ಆಟ ಶುರುವಾಗುತ್ತೆ. ಅಲ್ಲಿಯವರೆಗೂ ಇದೆಲ್ಲ ಹೀಗೆ ಡ್ರಾಮಾ ನಡೀತಾ ಇರುತ್ತೆ. ಆದರೆ ಯಾವುದಾದ್ರೂ ಬ್ರೇಕ್ ಥ್ರೂ ಸಿಗುತ್ತಾ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಆ ರೀತಿಯ ಯಾವ ಸಾಧ್ಯತೆಗಳು ತಕ್ಷಣಕ್ಕೆ ಇಲ್ಲ ಅನ್ನುವಂಥದ್ದು BJP high command ಮೂಲಗಳಿಂದಲೇ ಬರ್ತಾ ಇರುವಂಥ ಮಾಹಿತಿ. ಸರಿ ಇದೆಯಾ ಹೈಕಮಾಂಡ್ನ ನಿರ್ಧಾರ? ಯಾವುದೇ ತೀರ್ಮಾನ ಮಾಡದೇ ಇರುವಂಥ ತೀರ್ಮಾನ, ಈಗ ಹೇಗಿದೆಯೋ ಹಾಗೆ ಮುಂದುವರ್ಸ್ಕೊಂಡು ಹೋಗೋದು ಇನ್ನೂ ಒಂದು ವರ್ಷ ಅನ್ನುವ ಆಲೋಚನೆ, ಅದು ಮುಂದೆ ಚುನಾವಣೆಯ ಹೊತ್ತಿನಲ್ಲಿ ಇವರಿಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ಬೋದು ಅಥವಾ ಇಲ್ಲ ಇದೇ ಸರಿ ಇದೆ ಸ್ಟ್ರಾಟಜಿ, ಇದೇ ಮುಂದೆ ಇವರಿಗೆ ವರ್ಕ್ ಆಗುತ್ತೆ ಅಂತ ಪರಿಭಾವಿಸ್ತೀರಾ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.